ತೇಜಸ್ವಿಯರ ಸೃಷ್ಟಿ ಜಗತ್ತು ಭಾಳ ದೊಡ್ಡದು, ಭಾಳ ವೈವಿಧ್ಯಮಯವಾಗಿರೋದು. ಒಂದೊಂದು ಪಾತ್ರನೂ ಒಂದೊಂದು ಕಿರಿಜರಿಯಂಥ ಚಿತ್ರಗಳನ್ನು ಮೂಡಿಸೋದಕ್ಕೆ ಬೇಕಾದಂಥ ಪಾತಳಿನ ಒದಗಿಸ್ತವೆ. ತೇಜಸ್ವಿ ಎಂಬ ವಿಸ್ಮಯ ಅನ್ನುವಂಥ ಈ ನುಡಿ ಗುಡಿಯನ್ನು ರೂಪಿಸಿರುವಂಥ ಶಿವಾರೆಡ್ಡಿಯವರಿಗೆ ನಾನು ಮೊದಲು ಶರಣು ಅಂತೀನಿ. ಯಾಕೆಂತಂದರೆ ಇಷ್ಟು ಚಂದದ ರೀತಿಯಲ್ಲಿ ಒಂದು ಇನ್ಸ್ಟಲೇಷನ್ ಒಬ್ಬ ಲೇಖಕರಿಗೆ ಸಲ್ತಾ ಇರೋದಿದೆಯಲ್ಲ, ಆ ನುಡಿ ಶ್ರದ್ಧೆ ಇದೆಯಲ್ಲ, ಆ ನುಡಿ ಮೋಹ ಇದೆಯಲ್ಲ ಶಿವಾರೆಡ್ಡಿಯವ್ರದ್ದು, ಅದಕ್ಕೆ ನಾನಂತೂ ಹ್ಯಾಟ್ಸಪ್ ಹೇಳ್ತಾ, ನಿಜಕ್ಕೂ ಇದೇ ವಿಸ್ಮಯ, ಇವ್ರು ಕಟ್ತಾ ಇರೋಂಥ ಗುಡಿನೇ ವಿಸ್ಮಯ, ತೇಜಸ್ವಿಯಾಗಿ ವಿಸ್ಮಯವು ಅಷ್ಟೇ ಪ್ರಮಾಣದಲ್ಲಿ ಇದು ಒಂದು ವಿಸ್ಮಯವನ್ನು ಅವರು ನಿರ್ಮಾಣ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಕೊಂಚ ಕಷ್ಟ ಆಗ್ಬೋದು ಅಂತ ಒಂದು ಒಂದಷ್ಟು ಬರ್ಕೊಂಬಂದ್ಬಿಟ್ಟಿದ್ದೀನಿ, ಅದನ್ನು ಓದ್ಬಿಡೋದು ಕ್ಷೇಮ ಅಂದ್ಕೊಂಡಿದ್ದೀನಿ. ಆತ್ಮೀಯರೇ, ತೇಜಸ್ವಿಯವರ ಚಿತ್ರಗಳ ಕುರಿತು ಪ್ರಾಜ್ಞರು ಯಾರಾದರೂ ಮಾತಾಡೋ ಅಗತ್ಯ ಇತ್ತು. ಶಿವಾರೆಡ್ಡಿಯವರ ಕಕ್ಕುಲಾತಿ ನಿರಾಕರಿಸೋಕ್ಕಾಗದೆ ನಾನಿಲ್ಲಿ ನಿಂತಿದ್ದೇನೆ. ಮತ್ತು ನಾನು ಅವರ ಆಗಿರುವ ಚಿತ್ರಗಳಿಗಿಂತ ಆಗದಿರುವ ಚಿತ್ರಗಳ ಕುರಿತೇ ಧ್ಯಾನಿಸ್ತಾ ಇದ್ದೇನೆ. ಈಗಾಗಿರುವ ಚಿತ್ರಗಳು ಒಂದೊಂದು ಒಂದು ವಿನೂತನ ಎನ್ನುವಂತಿದೆ. Abachuru, the first baked French loaf with fragrance, ಆ ಸ್ಮೆಲ್ ಎಲ್ಲ ನೋಡ್ಬೋದು ನೀವು ಅದರಲ್ಲಿ. ತಬರ ತಾಂತ್ರಿಕ ಚಂದಕ್ಕೆ ಮಧು ಅಂಬಟ್ರ ಆ ಕ್ಯಾಮರಾ ಇದೆಯಲ್ಲ ಅದರ ಕೊಡುಗೆಗೆ, ಹಾಗೆಯೇ ಆಯ್ಕೆ ಮಾಡಿಕೊಂಡಿರೋ ನಿರ್ದೇಶಕರು ಕೂಡ ನ್ಯಾಯ ಸಲ್ಲಿಸಿದ್ದಾರೆ. ಕಿರುಗೂರು ಆಗ್ಬೋದು ಅಥವಾ ಸೊಗಲ್ ನಿರ್ದೇಶನ ಮಾಡಿರೋಂಥ ಮುಸ್ತಫಾ ಆಗ್ಬೋದು, ಇವರೆಲ್ಲರೂ ಕೂಡ ಲಕ್ಷ್ಮೀನಾರಾಯಣಾದಿಯಾಗಿ ತಬರ ಕುಬಿ ಮಾಡಿದ ಗಿರೀಶರು, ಕೊಂಚ ಹೆಣ್ಣಾಗಿಯೇ ನೋಡುವ ಕಣ್ಣು ಬೇಡಿದ ಕಿರುಗೂರಿಗೆ ಸುಮನ, ಈ ಕಾಲದ ಸಿನಿಮಾ ವ್ಯಾಕರಣ ನೀಡಿರುವ ನಿಜಕ್ಕೂ ಅವರೆಲ್ಲ ಸೋಗಾಲ್, ಇವರೆಲ್ಲರನ್ನೂ ನಾನು ತುಂಬ ಮನಸ್ಸಿನಿಂದ ನಮಿಸ್ತೇನೆ. ಕತೆಗಾರರ, ಕಾದಂಬರಿಕಾರರ ಕೃತಿಗಳನ್ನು ತೆರೆಗೆ ತರುವ ಪರಂಪರೆ ಶ್ರೀಮಂತವಾಗಿಯೇ ಇದೆ ನಮ್ಮಲ್ಲಿ ಕನ್ನಡದಲ್ಲಿ. ಎಲ್ಲ ಭಾಷೆಗಳಲ್ಲೂ ಇದು ಇರುವುದೇ ಆಗಿದೆಯಾದರೂ ಕನ್ನಡದ ರೀತಿಯೇ ಬೇರೆ ಆಗಿದೆ. ನವ್ಯ ನವ್ಯೋತ್ತರ ತೆರೆಗೆ ಬಂದಿರುವ ಹತ್ತಾರು ಕೃತಿ ಮತ್ತು ಕೃತಿಕಾರರನ್ನು ಪ್ರತ್ಯೇಕ ಇಟ್ಟು ನೋಡೋದಾದರೆ ನನಗೆ ಇಬ್ಬರು ಲೇಖಕರು ಮುಖ್ಯವಾಗಿ ಕಾಣ್ತಾರೆ. ಒಬ್ಬರು ತೇಜಸ್ವಿ, ಇನ್ನೊಬ್ಬರು ಶ್ರೀಕೃಷ್ಣ ಆಲನಹಳ್ಳಿ. ಕೃಷ್ಣ ಸಿನಿಮಾ ಆಗಲಿ ಎಂದೋ ಹಾಗೇ ಆಗುತ್ತದೆ ಎನ್ನುವ ಹುಂಬು ಧೈರ್ಯದ ಬರಹಗಾರ ಕೃಷ್ಣ.
ತೇಜಸ್ವಿ ಆ ಟೈಪ್ನವರಲ್ಲ. ಆದರೆ ಜನಪ್ರಿಯತೆ ಅಥವಾ ಬಾಕ್ಸ್ ಆಫೀಸ್ ಪರಿಭಾಷೆಯಲ್ಲೋ ಮಾಸ್ ಕ್ಲಾಸ್ ವರ್ಗೀಕರಣದ ಮಾನದಂಡಲ್ಲೋ ಕೃಷ್ಣನ ಸಿನಿಮಾಗಳು ಹೆಚ್ಚು ಜನರೆದೆಗೆ ಮುಟ್ಟಿದೆ ಅಂತಲೇ ಹೇಳಬೇಕಾಗುತ್ತೆ ತೇಜಸ್ವಿಯವರ ಸಿನಿಮಾಗಳಿಗೆ ಹೋಲಿಸಿದರೆ. Is it because of melodrama? Melodrama ಕಾರಣಕ್ಕಾಗಿ ಆಗಿರ್ಬೋದೇ ಈ ರೀತಿ ಮುಟ್ಟುವಿಕೆ? ಗೊತ್ತಿಲ್ಲ. ಆದರೆ ಮೆಲೋಡ್ರಾಮಾ ಕುರಿತು ಘಟಕ್ ಹೇಳೋ ಮಾತನ್ನು ನಾನು ಒಪ್ತೀನಿ. ಅವ್ರು ಹೇಳ್ತಾರೆ, ಅವರು ಮೆಲೋಡ್ರಾಮಾ ಅನ್ನೋದು ಭಾರತೀಯರಿಗೆ ಬೇಕಾದಂಥ ಅನ್ನ, ಬ್ರೆಡ್ ಅಂತ ಹೇಳ್ತಾರೆ ಅವರು. ಅದು ಕಲೆ ಅಲ್ಲ ಅಂತ ಹೇಗೆ ಹೇಳೋದು? ಮೆಲೋಡ್ರಾಮಾ ಇರೋದನ್ನು ಕಲೆ ಅಲ್ಲ ಅಂತ ಹೇಗೆ ಹೇಳೋಕ್ಕಾಗತ್ತೆ? ತೇಜಸ್ವಿಯವರು ಕೂಡ ನನ್ನ ಸಿನಿಮಾಗಳನ್ನು ಜನ ನೋಡಾಗ ಮಾಡ್ರಪ್ಪ ಅಂತಲೇ ಅವ್ರು ಹೇಳ್ತಾ ಇದ್ದಿದ್ದು, ಜನ ನೋಡಾಗ ಮಾಡ್ರಿ ನಮ್ಮ ಸಿನಿಮಾಗಳನ್ನ ಅಂತ. ಹಾಗಂತ ಜನ ನೋಡ್ತಾರೆ, ಮಾಸ್ ಮಾಸ್ ಅಂದ್ಕೊಂಡು ಮಚ್ಚುಲಾಂಗೆ ಫುಲ್ ಸ್ಕ್ರೀನ್ ಆಗಬೇಕಾಗಿಲ್ಲ. ಆದರೆ ಏನು ಮಾಡೋದು, ಆಗೋಗಿದೆಯಲ್ಲ. ಈ ಎಲ್ಲ ಮೆಗಾ ಪ್ಯಾನ್ ಇಂಡಿಯಾ ಟ್ರೋಜನ್ ಕುದುರೆಗಳ ಓಟ ನೋಡ್ತಾ ನೋಡ್ತಾ ನನಗೆ ವೈಯಕ್ತಿಕವಾಗಿ ಆ ಟ್ರೋಜನ್ ಕುದುರೆಗಳು ಒಂದು ಬೊಗಸೆ ಲದ್ದಿನೂ ಕೂಡ ಈ ನೆಲದ ಸಾಯ್ತಾ ಇರೋ ಬೇರುಗಳಿಗೆ ಕೊಟ್ಟಿಲ್ಲ, ಕೊಡಲ್ಲ ಅನ್ನೋದು ಖಚಿತ ಆಗಿದೆ. ಕನ್ನಡದಲ್ಲಿ ಒಂದು ರೂಪಕ ಅನ್ನುವಂಥ ಒಂದು ರಾಜಕೀಯ ಸಿನಿಮಾ ಯಾಕೆ ಬರಲ್ಲ, ಯಾಕೆ ಬಂದಿಲ್ಲ ಇದುವರೆಗೂ? ಇದು ನನ್ನ ಮುಖ್ಯವಾದಂಥ ಪ್ರಶ್ನೆ. ಲೈಕ್ ಬಿಟ್ಟರ್ ಶುಗರ್, ಕ್ಯೂಬಾದ ನಿರ್ದೇಶಕನೊಬ್ಬ ಮಾಡಿರುವಂಥ ಬಿಟ್ಟರ್ ಶುಗರ್ ಸಿನಿಮಾ ನೋಡಬೇಕು, ಎಷ್ಟು ಪೊಲಿಟಿಕಲ್ ಆಗಿ ಒಂದು ದೇಶದ ಆತ್ಮನ ಅದು ಎತ್ತಿಡ್ತದೆ ಅಂತ. ಅಥವಾ ಅಲ್ಸಿನೋನ್ ಕಂಡವರಾಗ್ಬೋದು, ಅದು ಬಿಚ್ಚಿಡುವಂಥ ಲೋಕ ಜಗತ್ತು, ಅದೋ ಜಗತ್ತು, ಅದು ಅಂಥ ಸಿನಿಮಾ. ಅಥವಾ ಅಮರ್ ಫೆರೋಸ್ ಆಗ್ಬೋದು, ಲವ್ the beach ಅದಾಗ್ಬೋದು. ಹೀಗೆ ಬೇಕು ಬೇಕಾದಷ್ಟು ಸಿನಿಮಾಗಳನ್ನು ಜಾಗತಿಕ ಮಟ್ಟದಲ್ಲಿ ನಾವು ಹೆಕ್ಕಿ ಜೊತೆಗಿಟ್ಟು ನೋಡೋದಕ್ಕೆ ಸಾಧ್ಯ ಇದೆ. ಸೊ ಇದು ಪಾರಂಜಿತರ ಮದ್ರಾಸ್ ಸಿನಿಮಾದವರೆಗೂ ಕೂಡ ನಾವು ಈ ಸ್ಟ್ರೆಚ್ಚನ್ನು ನೋಡ್ಬೋದು ನಾವು. ಕ್ಷಮಿಸಿ, ಮುಖ್ಯ ತೇಜಸ್ವಿಯವರ ಸಿನಿಮಾಗಳ ಕುರಿತು ಮಾತಾಡದೆ ವಿಷಯಾಂತರ ಆಯಿತು ಅನಿಸುತ್ತೆ. ನನಗೆ ಆಗಿರುವ ಚಿತ್ರಗಳು ಪರ್ಫೆಕ್ಟಾಗಿಯೇ ಇವೆ. ಆ ಚಿತ್ರಗಳನ್ನೆಲ್ಲ ನಾವೆಲ್ಲ ನೋಡಿರೋದ್ರಿಂದಾಗಿ ನಮ್ಮ ನಮ್ಮದೇ ಸಂವೇದನಾ ಶಕ್ತಿಯಲ್ಲಿ ಗ್ರಹಿಸಿರ್ತೀವಿ ಎಲ್ಲರೂ ಕೂಡ ಇಲ್ಲಿರೋರು. ನನ್ನದು ನಿಮ್ಮಂತೆ ಒಂದು ಬಗೆ ಅಷ್ಟೇ, ಅದರಲ್ಲಿ ವಿಶೇಷ ಏನಿಲ್ಲ. ಆದರೆ ತೇಜಸ್ವಿಯರ ಆಗದಿರುವ ಲಿಸ್ಟ್ನಲ್ಲಿ ನನ್ನ ಕಣ್ಣಿರುವುದು ಅವನತಿಯಲ್ಲಿ. ಅವನತಿ ವ್ಯಕ್ತಿನಲ್ಲಿ ಮಾತ್ರವಲ್ಲ, ನಾಗರಿಕತೆಗಳ ನೆಲೆಯಲ್ಲೂ ಕೂಡ ಫೆಲನಿಯ ಸೆಟೈಗ್ರಾಮ್, ಆ ಗ್ರೀಕ್ ನಾಗರಿಕತೆಯ ಅವನತಿಯ ಸಚಿತ್ರ ಚಿತ್ರಣ ಸೆಟೈಗ್ರಾಮ್ ಆ ಥರದ್ದು. ಅಥವಾ ಇನ್ನೂ ಹೇಳಬೇಕು ಅಂತಂದರೆ, ಯಾವುದೋ ದೇಶ ಮರ್ತಿದೆ, ಯುರೋಪ್, ಚಿತ್ರದ ಹೆಸರು ಮರ್ತಿದೆ, ಆದರೆ ಚಿತ್ರ ಇಡೀ ನನ್ನ ಕಣ್ಣಲ್ಲಿದೆ. ಅವನತಿಗೆ ಅತ್ಯಂತ ಸುಂದರವಾದಂಥ ನಿರೂಪಣೆ ಆ ಕತೆ. ಕತೆ ಇಷ್ಟೇ.
ಇಷ್ಟಾರ್ಥಗಳನ್ನು ಈಡೇರಿಸುವಂಥ ಒಬ್ಬ ಮಾಂತ್ರಿಕ ಕನ್ಯೆಯೊಬ್ಬಳು ಎಲ್ಲಿಂದಲೋ ಅವತರಿಸ್ತಾಳೆ. ಉಳಿಯೋದಕ್ಕೆಲ್ಲೂ ಜಾಗ ಇರಲ್ಲ. ಆ ಬೆಟ್ಟದ ಮೇಲಿನ ಸಣ್ಣ ಪಟ್ಟಣದಲ್ಲಿ ಯಾರೋ ಬಿಟ್ಟು ಹೋದ ಟ್ರಕ್ ಮನೆಯಲ್ಲಿ ಉಳಿಯೋಕ್ಕೆ ಮೇಯರ್ ಅನುಮತಿ ಕೊಡ್ತಾನೆ. ಅವಳ ವಿಳಾಸ ಕೊಟ್ಟಿರ್ತಾಳೆ. ಪತ್ರಗಳು ಬರ್ತವೆ ಆ ವಿಳಾಸಕ್ಕೆ. ಹಂಚಲು ಬಂದ ಅಂಚೆಯವನನ್ನು ಅವಳೇ ಆಹ್ವಾನಿಸ್ದಂಗೆ ಅನಿಸುತ್ತೆ ಅವನಿಗೆ. ಅವನು ಹೋಗ್ತಾನೆ, ಅವಳ ಜೊತೆ ಮಲಗ್ತಾನೆ. ಲೈಂಗಿಕ ಪರಾಕಾಷ್ಠೆ ಆಗೋವಾಗ ಅವನೊಂದು ಕನಸು ಕಾಣ್ತಾನೆ. ನನ್ನ ಚೀಲದಲ್ಲಿರೋ ಪತ್ರಗಳೆಲ್ಲ ನೋಟ್ಗಳಾಗೋಗ್ಬಿಟ್ರೆ ಹೇಗೆ ಅಂತ ಒಂದು ಕನಸು ಕಾಣ್ತಾನೆ ಅವನು. ಮತ್ತು ಬರ್ತಾನೆ, ಹೊರಗಡೆ ಇನ್ನೊಂದು ಮನೆಗೆ ಡೆಲಿವರಿಗೆ ಹೋಗ್ತಾನೆ. ಆ ಚೀಲಕ್ಕೆ ಕೈ ಹಾಕ್ತಾನೆ, ಪತ್ರಗಳೆಲ್ಲ ಕೂಡ ನೋಟುಗಳಾಗ್ಬಿಟ್ಟಿರ್ತವೆ. ಅವನು ಆ ಸುದ್ದಿನ ತಂದು ಊರಲ್ಲೆಲ್ಲ ಹಬ್ಬಿಸ್ಬಿಡ್ತಾನೆ. ಸೊ ಅದರಿಂದಾಗಿ ಅಲ್ಲಿನ ಜನ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ಳೋದಕ್ಕೋಸ್ಕರನೂ ಅವಳ ಜೊತೆ ಮಲಗೋದಕ್ಕೆ ಆಸೆ ಪಡ್ತಿರ್ತಾರೆ. ಆ ಮೇಯರ್ ಕೂಡ ಹೊರತಲ್ಲ ಅದಕ್ಕೆ. ಆ ಮೇಯರ್ದೇನು ಪ್ರಾಬ್ಲಮ್ ಅಂದರೆ, ಅವನಿಗೊಂದು ಟೆನ್ನಿಸ್ ಕೋರ್ಟ್ ಇರಲ್ಲ ಅವನ ಮನೆ ಒಳಗಡೆ. ಏನಾದರೂ ಮಾಡಿ ಒಂದು ಟೆನ್ನಿಸ್ ಕೋರ್ಟ್ ಆಗಿಬಿಡ್ಬೇಕು ಅಂತ ಹೋಗಿ ಕಾಮಿಸಿ ಅದನ್ನು ಪಡಿತಾನೆ ಅವನು. ಆ ರೀತಿಯಲ್ಲಿ ಸೊ ಆ ಇಡೀ ಒಂದು ಗಂಡು ಕೂಡ ಅಲ್ಲಿ ಪವಿತ್ರವಾಗಿ ಉಳಿಯಲ್ಲ. ಇಬ್ಬರು ಹೊರತಾಗಿ, ಒಬ್ಬ ಹಣ್ಣಣ್ಣು ಮುದುಕಾಗಿರುವಂಥ ಒಬ್ಬ ತಂದೆ, ಇನ್ನೊಬ್ಬ ಇನ್ನೂ ಕೂಡ ಮೀಸೆನೂ ಮೂಡದಿರುವಂಥ ಒಬ್ಬ ಮುಗ್ಧ ಬಾಲಕ. ಪೂರ್ವರಂಗವಾಗಿ ಇದಕ್ಕೆ ಮೊದಲು ಆ ಕಲ್ಪವೃಕ್ಷ ಕನ್ಯೆ ಅವತರಿಸೋ ಮೊದಲು ಅವಳದೇ ತದ್ರೂಪು ಇರುವಂಥ ಒಂದು ಹೆಣ್ಣು ಆರಂಭದಲ್ಲಿ, ಸಿನಿಮಾದ ಆರಂಭದಲ್ಲಿ ಚರ್ಚಿನಲ್ಲಿ ಅವಳು ಮದುವೆ ನಡೀತಾ ಇರ್ತದೆ. ಅವಳು ಬ್ರೈಡಲ್ ಡ್ರೆಸ್ಸಲ್ಲಿರ್ತಾಳೆ. ನಡ್ಕೊತ ನಡ್ಕೊತ ಬಂದು ಅನಾಯಾಸವಾಗಿ ಚರ್ಚಿಗೆ ಹೋಗದೇನೆ ಒಂದು ಬಸ್ ಹತ್ಬಿಟ್ಟು ಕಾಣೆ ಆಗ್ತಾಳೆ. ಎಲ್ಲೋಗ್ತಾಳೆ ಗೊತ್ತಿಲ್ಲ. ಅದೇ ಬಸ್ಸಿನಲ್ಲಿ ಈ ಕನ್ಯೆ ಬಂದು ಅಲ್ಲಿ ಇಳಿದಿರ್ತಾಳೆ. ಇವ್ರೇನು ಮಾಡ್ತಾರೆ ಅಂತಂದರೆ, ಆ ತಂದೆ, ಮಗಳನ್ನು ಕಳ್ಕೊಂಡಿರೋ ತಂದೆ ಪಿಲ್ಲರ್ ಟು ಪೋಸ್ಟ್ ಅಂತಾರಲ್ಲ ಹಾಗೆ ಎಲ್ಲ ಕಡೆ ಗಲೀತಿರ್ತಾನೆ. ಮೇಯರ್ ಮನೆಗೆ, ಆಫೀಸುಗಳಿಗೆ, ಎಲ್ಲಂದ್ರಲ್ಲಿ ಇರ್ತಿರ್ತಾನೆ. ನನ್ನ ಮಗಳನ್ನು ಹುಡ್ಕೊಡಿ, ನನ್ನ ಮಗಳೇನಾದಳು ಅಂತ. ಆದರೆ ಯಾರೂ ಕೂಡ ಆ ಕಡೆ ಗಮನಿಸುವಂಥ ಸ್ಥಿತಿಲಿರಲ್ಲ. ಅದಕ್ಕಿಂತ ಮುಖ್ಯವಾಗಿ ಅವರು ಈ ಇದರಲ್ಲಿ ಸಿಕ್ಕಾಕೊಂಡಿರ್ತಾರೆ, ಈ ವರ್ತುಲದಲ್ಲಿ ಅವ್ರು ಸಿಕ್ಕಾಕೊಂಡಿರ್ತಾರೆ. ಕೊನೆಗೇನಾಗುತ್ತಂದರೆ, ವಿಧಿ ಇಲ್ಲದೇನೆ ಆತನ ಹೆಂಡ್ತಿ ಹಣ್ಣಣ್ಣು ಮುದುಕಿ ಆಕೆ ಕೂಡ ಗಂಡನನ್ನು ಸಿಂಗರಿಸಿ ಕನ್ನಡಿ ಮುಂದೆ ಕೋಟ್ ಹಾಕಿ ಗುಲಾಬಿ ಸಿಕ್ಕಿಸಿ ವಾಕಿಂಗ್ ಸ್ಟಿಕ್ ಕೈಗೊಟ್ಟು ಅಂಗಳದವರೆಗೂ ನಡ್ಸ್ಕೊಂಬಂದು, ಹೋಗು ನಮ್ಮ ಮಗಳು ವಾಪಸ್ ಬರಲಿ ಅಂತ ಕೇಳ್ಕೊಂಬ ಅಂತ ಕಳಿಸ್ತಾಳೆ. ಅವನು ಎರಡು ಹೆಜ್ಜೆ ಮುಂದೆ ಬರ್ತಾನೆ, ಆಗಲ್ಲ, ವಾಪಸ್ ಬಂದ್ಬಿಡ್ತಾನೆ. ಇನ್ನು ಉಳಿದಿರೋದು ಒಬ್ಬನೇ ಒಬ್ಬ ಹುಡುಗ, ಇನ್ನೂ ಮೀಸೆ ಬಂದಿಲ್ಲ. ಬೇರೆ ವಿಧಿ ಇಲ್ಲದೆ ಅವನನ್ನು ಮೆರವಣಿಗೆಯಲ್ಲಿ ಒಯ್ತಾ, ಇದು ಕ್ಲೈಮ್ಯಾಕ್ಸ್ ಆಫ್ the film, ಮೆರವಣಿಗೆಯಲ್ಲಿ ಒಯ್ತಾ ಕರ್ಕೊಂಡೋಗಿ ಅವಳ ಮನೆ ಬಾಗಿಲಿಗೆ ಬಿಡ್ತಾರೆ. ಎಲ್ಲರೂ ಕೇಳ್ಕೊಳ್ತಾರೆ, ಏನಾದರೂ ಮಾಡಿ ನಾವು ಕಳ್ಕೊಂಡಿರುವಂಥ ಈ ಪಾವಿತ್ರ್ಯ ಅಂತಿದೆಯಲ್ಲ, ಡಿವಿನಿಟಿ ಅಂತಿದೆಯಲ್ಲ, ಅದು ಮರಳಿ ಬರಲಿ ಅಂತ ಕೇಳು ಅಂತ ಹೇಳ್ತಾರೆ. ಇದು ಸಿನಿಮಾ, ಇದು ಅವನತಿ.
ತೇಜಸ್ವಿಯವರ ಅವನತಿ ಕುರಿತು ನಾನು ಮುಂದೆ ಮಾತಾಡ್ತೀನಿ. ಅವನತಿ ಅಂದರೆ ಇದು ಅವನತಿ, ಈ ಥರದ್ದು ನಾನು ಹೇಳೋದು ರೂಪಕವಾಗುವಂಥ ಒಂದು ಫಿಲ್ಮ್ ಕ್ರಿಯೇಷನ್, ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಅಥವಾ ನೀವು ಇಂಥದ್ದನ್ನೇ ಇನ್ನೊಂದನ್ನು ನೋಡ್ಬೋದು ಅಂತಂದರೆ ಮನಿ ಆರ್ಡರ್ ನೋಡ್ಬೋದು. ಒಸ್ಮಾನ್ ಸಂಬೇನನ ಮನಿ ಆರ್ಡರ್ ಸಿನಿಮಾ ಇದೆಯಲ್ಲ, ಅದು ಎಷ್ಟು ಚಂದವಾಗಿ ಒಂದೇ ಒಂದು ಸಣ್ಣದಾದಂಥ ಎಳೆಯಿಂದ ಆರಂಭ ಆಗುತ್ತೆ, ಒಂದು ಎಮ್ಮೋ ಬರುತ್ತೆ. ಆ ಎಮ್ಮೋನ ಪಡ್ಕೊಳ್ಳೋದ್ರೊಳಗಡೆ ಆ ಇಡೀ ದೇಶ ಹೇಗೊಂದು ಕಲೋನಿಯಲ್ ಬಂಧನಕ್ಕೆ ಸಿಕ್ಕಾಕ್ಕೊಂಡಿದೆ, ಪಂಜರದಲ್ಲಿ ಸಿಕ್ಕಾಕ್ಕೊಂಡಿದೆ ಅನ್ನೋದನ್ನು ನಿರೂಪಿಸುತ್ತೆ. ಸೊ ಈ ಥರದ ಸಿನಿಮಾಗಳನ್ನು ನಾನು ಯಾಕೆ ಅಂತಂದರೆ ನಾನು ಈ ಕಾಲದಲ್ಲಿ ಈಗ ಬರ್ತಾ ಇರುವಂಥ ನೆರೆಟಿವ್ಸ್ ಗೊತ್ತಿಲ್ಲ ನನಗಿಂಥ ಸಿನಿಮಾಗಳು. ಆದರೆ ತೇಜಸ್ವಿ ಎಲ್ಲೆಲ್ಲಿ ಇರ್ಬೋದು ಅನ್ನೋದಕ್ಕೆ ಇವು ನನ್ನ ಹಳೆಯ, ನನ್ನ ಕಾಲದ ನಮ್ಮ ಸಂವೇದನೆಯನ್ನು ರೂಪಿಸಿರುವಂಥ ಟೆಕ್ಸ್ಟ್ಗಳಾಗಿದ್ದಾವೆ ಅವು ಅಂತ. ಇವತ್ತಿನ ಟೆಕ್ಸ್ಟ್ಗಳು ನನಗಷ್ಟು ತಿಳುವಳಿಕೆ ಇಲ್ಲ. ನಾನು ಯಾಕೆಂದರೆ ಮೇನ್ ಸ್ಟ್ರೀಮಿಂದ ಕಟ್ ಆಫ್ ಆಗಿರೋದ್ರಿಂದಾಗಿ ಇವತ್ತಿನ ಅನೇಕ ಸಿನಿಮಾಗಳು ಮತ್ತು ಇನ್ನೊಂದು ನನ್ನ ತಿಳುಕಿಗೆ ಅವು ಸಿಗ್ತಾ ಇಲ್ಲ. ಸೊ ಒಟ್ಟಾರೆಯಾಗಿ ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ಸಿನಿಮಾ ಯಾವ ಭಾಷೆಯದಾದರೆ ಏನು, ಯಾವ ನೆಲದ್ದಾದರೆ ಏನು, ಅದು ನಮ್ಮ ಜೊತೆ ಮಾತಾಡುತ್ತಲ್ಲ, ಅಥವಾ ನಮ್ಮ ಇವತ್ತಿನ ತಲ್ಲಣಗಳನ್ನು ಅದು ಅತ್ಯಂತ ಚೆನ್ನಾದ ರೀತಿಯಲ್ಲಿ ಕಟ್ಟು ಕೊಡ್ತಾರಲ್ಲ, ಆ ಕಾರಣಕ್ಕಾಗಿ. ಸೊ ತೇಜಸ್ವಿಯವರ ಅವನತಿ ಈಗ ಹೇಳಿದ್ನಲ್ಲ ಸಿನಿಮಾ, ಆ ಬಾಲಕನನ್ನು ಕಳಿಸಿ ಡಿವಿನಿಟಿ ಮರಳಿ ಬರಲಿ ಅಂತ ಹೇಳುವಂಥ ಆ ವ್ಯಂಗ್ಯ, ಆ ರೀತಿಗಿಂತಲೂ ಅವನತಿ ಇನ್ನೊಂದಷ್ಟು ಮುಂದಕ್ಕೆ ಹೋಗಬಹುದಾದಂಥ ಸಾಧ್ಯತೆ ಇರುವಂಥ ಕಥೆಯಾಗಿದೆ ಅದು. ಯಾಕಂತಂದರೆ ಒಬ್ಬ ಸೃಜನಶೀಲನಾದವನಿಗೆ ಅವನು ಏನು ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡಿರ್ತಾನೆ, ಅದಕ್ಕೆಲ್ಲೂ ಕೂಡ ಸ್ಪೇಸೇ ಇಲ್ಲ ಅನ್ನೋವಾಗ, ಮತ್ತು ಜನ ಬಯಸೋ ರೀತಿಯಲ್ಲಿ ಅವ್ರಿಗೆ ತಾನು ಪೂರೈಸಬೇಕು ಸರಕುಗಳನ್ನ ಅಂತನ್ನೋವಾಗ ಆ ಆ ಕ್ರಿಯೇಟಿವ್ ಮೈಂಡು ಎಷ್ಟು ಪರ್ವರ್ಟ್ ಆಗುತ್ತೆ ಮತ್ತು ಆ ಪರ್ವರ್ಷನ್ನು ಅದೆಷ್ಟು ಕ್ರೌರ್ಯದಲ್ಲಿ ಕೊನೆಗೊಳ್ಳುತ್ತೆ ಅನ್ನೋದು ಭಾಳ ಮುಖ್ಯವಾದ ಪ್ರಶ್ನೆ ಅಂತ. ಅಂದರೆ ಒಬ್ಬ ತಾಯಿಯ, ಎಳೆಕಂದನ ತಾಯಿಯ, ಬಾಣಂತಿಯ ಮೊಲೆಯನ್ನು ಸುಡುವಷ್ಟು ಕ್ರೌರ್ಯಕ್ಕೆ ಅದು ತಳ್ಳುತ್ತೆ ಅನ್ನೋದು ನಿಜಕ್ಕೂ ಕೂಡ ತಲ್ಲಣಗೊಳಿಸ್ಬಿಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇನ್ನು ಕರ್ವಾಲೋ ಏನಾದರೂ ಸಿನಿಮಾ ಆಗೋದಾದಲ್ಲಿ ನಿಜಕ್ಕೂ ಕೂಡ ಅದಕ್ಕೊಂದು ತಂತ್ರ ಮತ್ತು ಶೈಲಿ ಬೇಕಾಗುತ್ತೆ. ಸಮಸ್ಯೆ ಇರೋದೇನು ಅಂತಂದರೆ, ತೇಜಸ್ವಿಯವರ ಅನೇಕ ಅವರ ಸೃಷ್ಟಿ ಇದೆಯಲ್ಲ, ಅದು ಒಂಥರ ಸಿಕ್ಕಾಪಟ್ಟೆ ಸರಿಯಲಿಸ್ಟಿಕ್ ಆಗಿರುವಾಗಿರ್ತದೆ. ಆ ಸರಿಯಲಿಸಮನ್ನು ತೆರೆ ಮೇಲೆ ತರೋದಕ್ಕೆ ಬೇಕಾದಂಥ ತಾಂತ್ರಿಕ ಬಂಡವಾಳದಿಂದ ಹಿಡ್ಕೊಂಡು ಪರಿಣಿತಿ ಕೂಡ ಅಗತ್ಯ ಅನಿಸುತ್ತೆ. ಅಕಸ್ಮಾತ್ ಕರ್ವಾಲ ಏನಾದ್ರು ಸಿನಿಮಾ ಆಗೋದಾದರೆ ಯಾವ ಥರದಲ್ಲಿ ಸಿನಿಮಾ ಮಾಡ್ಬೋದು ಇದನ್ನು ಅನ್ನೋದಾದರೆ, ಫಿಲ್ಸ್ಬೇರಿ ಮಾಡಿರುವಂಥ ಚುರುಳಿ ಸಿನಿಮಾ ನೀವು ನೋಡಬೇಕು. ಅದು ನಿಜವಾಗೂ ಕೂಡ ಕರ್ವಾಲನ್ನು ಕಟ್ಟಿಕೊಡೋದಕ್ಕೆ ಒಂದು ತಾಂತ್ರಿಕ ಮಾದರಿಯನ್ನು ಅದು ಕೊಡ್ಬೋದು ಅನಿಸುತ್ತೆ. ಇನ್ನು ಜುಗಾರಿ ಕ್ರಾಸ್ ಕೂಡ ಇವ್ ಇವಕ್ಕೆಲ್ಲ ಬೇರೆಯದೇ ಆದಂಥ ಒಂದು ಟ್ರೀಟ್ಮೆಂಟ್ ಬೇಕಾಗುತ್ತೆ ಅಂತ ನಾನು ಹೇಳ್ತಾ ಇರೋದು. ಕನ್ನಡದಲ್ಲಿ ಯಾಕೆ ಅದಾಗ್ತಾ ಇಲ್ಲ?
ನಾವು ಕಾರಣಗಳನ್ನ ಹುಡುಕ್ಬೇಕಾಗುತ್ತೆ. ಒಂದು, ನಾವು ಮೊದಲೇ ಒಂದು ಸಿನಿಮಾನ ಭಾಳ ಲೋ ಬಜೆಟ್ಟು ಅಥವಾ ಕಲಾತ್ಮಕ ಚಿತ್ರ, ಅದು ಕಡಿಮೆ ಬಜೆಟ್ನಲ್ಲಿ ಆಗುತ್ತೆ ಅನ್ನುವಂಥ ಒಂದು ಒಂದು ಪರಂಪರೆನ ನಾವು ಸೃಷ್ಟಿಸ್ಬಿಟ್ಟಿದ್ದೀವಿ. ಆ ಕಾರಣಕ್ಕಾಗಿ ನಮಗೆ ನಿಜವಾಗೂ ಕೂಡ ಕೃತಿಕಾರರಿಗೆ ನ್ಯಾಯವನ್ನು ಸಂಪೂರ್ಣವಾಗಿ ಸಲ್ಲಿಸ್ತೀವಿ ಅನ್ನೋದಕ್ಕೆ ಅಂತ ಹೇಳೋದಕ್ಕೇ ಒಂಚೂರು ಹಿಂಜರಿಕೆ ಆಗುತ್ತೆ ಈ ಮಾತು. ಯಾಕಂದರೆ ನಿಮಗೆ ಈ ಏನು ಒಂದು ಶಾರ್ಟ್ ಅಂದರೆ ಏನು, ಅದು ಹೆಂಗಿರಬೇಕು ಅನ್ನೋದಕ್ಕೆ ನೀವು ಇನ್ವೆಸ್ಟ್ ಮಾಡಬೇಕು ಬಂಡವಾಳ ಅನ್ನೋದ್ರ ಮೇಲೆ. ಆ ಹಾಕುವಂಥ ಬಂಡವಾಳ ಹಾಕುವಂಥ ಚೈತನ್ಯ ಇರಬೇಕಲ್ಲ, ಬೇಕಲ್ಲ ಬಂಡವಾಳ. ಆ ಕಾರಣಕ್ಕಾಗಿ ಏನು ಮಾಡ್ತೀವಿ ಅಂತಂದರೆ ಅನೇಕ ಮಿತಿಗಳಲ್ಲಿ ನಮ್ಮ ನಮ್ಮದೇ ಶೈಲಿಗಳಲ್ಲಿ ನಮ್ಮ ನಮ್ಮದೇ ರೀತಿಗಳಲ್ಲಿ ಕಟ್ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಅನಿಸುತ್ತೆ ಇದುವರೆಗೂ ಬಂದಿರುವಂಥ ನಮ್ಮ ತೇಜಸ್ವಿಯವರ ಸಿನಿಮಾಗಳನ್ನು ನೋಡಿದಾಗ. ಇನ್ನು ಇದುವರೆಗೂ ಕೂಡ ನಾನು ಆಗದೇ ಇರುವಂಥ ಮತ್ತು ಇನ್ನೆಲ್ಲೋ ತೇಜಸ್ವಿ ಇರ್ಬೋದಾದಂಥ ಚಿತ್ರಗಳ ಕುರಿತು ಮಾತಾಡಿದೆ. ಕೊನೆಯದಾಗಿ ಈಗಾಗಿರುವ ಚಿತ್ರಗಳ ಕುರಿತು ಒಂದೆರಡು ಮಾತಾಡಿ ನನ್ನ ಮಾತನ್ನು ಮುಗಿಸ್ಬೇಕು ಅಂದ್ಕೊಂಡಿದ್ದೀನಿ. ಒಂದಷ್ಟು ತಬರ, ಒಂದು ಅಧಿಕಾರಶಾಹಿ ಅಂತಃಕರಣಹೀನತೆ, ಕಟುಕರಂಗಡಿಗೆ ಒಯ್ದು ಕಾಲು ಕತ್ತರಿಸೋಕೆ ಒತ್ತಾಯಿಸೋ ಹಂತಕ್ಕೆ ತಲುಪೋದು ನಿಜಕ್ಕೂ ಕೂಡ ತುಂಬ ತಡ್ಕೊಳಕ್ಕಾಗದೇ ಇರುವಂಥದ್ದು. ಆದರೂ ಅದು ವ್ಯಕ್ತಿಯೊಬ್ಬನ ಹತಾಶೆಗಷ್ಟೇ ಮಿತಿಗೊಳ್ಳುತ್ತದೆ ಅಂತ. ತಾಂತ್ರಿಕವಾಗಿ ವೆಲ್ ಮೇಡ್ ಫಿಲ್ಮ್, ಆದರೆ ಆತ್ಯಂತಿಕ ಮನುಷ್ಯನೊಬ್ಬನ ಆರ್ತವಾದನಾಗಿಯೇ ಆರ್ತನಾದ ಅಂತೀವಲ್ಲ, ಆ ಥರದ್ರಲ್ಲಿ ಒಂದು ರೋದನಗೀತೆಯಾಗಿ ಅದು ಉಳಿದೋಗ್ಬಿಡುತ್ತದೆ ಅದು ಆ ಫಿಲ್ಮ್ ಅಂತ. ಇನ್ನು ಕುಬಿ ರ್ಯಾಡಿಕಲ್ ಲಿಬರಲ್ ಒಬ್ಬನ ಸೋಲ್ನಲ್ಲಿ ಅದು ಕೊನೆಗೊಂಡ್ಬಿಡುತ್ತೆ. ಅದು ಕೂಲಿಕಾರರ ಮೌಢ್ಯ ಬಿಭತ್ಸ ಕ್ರೌರ್ಯಕ್ಕೆ ಪ್ರೇರೇಪಿಸುತ್ತೆ ಅಂತ ಒಂದು ಒರಟಾಗಿರುವಂಥ ಒಂದು ಬೀಸಿ ಇಳಿಕೆಯಲ್ಲಿ ಅದು ಕೊನೆಗೊಂಡ್ಬಿಡುತ್ತೆ ಅನ್ನೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೋ ಚಿತ್ರ ತಲುಪಬೇಕಾದ ತಲಸ್ಪರ್ಶಿ ಆಯಾಮಗಳನ್ನು ಮುಟ್ಟುವಲ್ಲಿ ದುರ್ಬಲಗೊಂಡಿದೆ ಅಂತಲೇ ನನಗನ್ಸೋದು ಕುಬಿ ಬಗ್ಗೆ ಹೇಳೋದಾದರೆ ನಾನು. ಇನ್ನು ಸುಮನಾರ ಕಿರುಗೂರು ಹೆಣ್ಣಲ್ಲದೆ ಏನಾದರೂ ಗಂಡೇನಾದರೂ ಇದನ್ನು ನಿರ್ದೇಶನ ಮಾಡಿದ್ದಲ್ಲಿ ಒಂದು ಒರಟಾಗಿರುವಂಥ ವಲ್ಗರ್ ಮಗ್ಗಲಿಗೆ ಅದು ಹೊರಳ್ಬಿಡ್ತಿತ್ತೇನೋ ಅಂತ ಒಂದು ಅನುಮಾನ ನನಗಿದೆ ಆ ಫಿಲ್ಮ್ ಬಗ್ಗೆ. ಅಷ್ಟು ಮಟ್ಟಿಗೆ ಸುಮ್ಮನೆ ಅವರು ಅದನ್ನು ಕಂಟ್ರೋಲ್ ಮಾಡಿದ್ದಾರೆ ಅಂತ ಅನಿಸುತ್ತೆ ನನಗೆ. ಕರ್ವಾಲೋ ಹೇಳಿದ್ದೀನಿ, ಅದು ಕರ್ವಾಲೋ ಫಿಲ್ಮ್ ಆಗೋದಾದರೆ ಅದು ನೆವರ್ ಎಂಡಿಂಗ್ ಕ್ವೆಸ್ಟ್ ಅನ್ನೋ ರೀತಿಯಲ್ಲಿ ಅದು ಕೊನೆಗೊಳ್ಳುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ಅದಕ್ಕೆ ಕೊನೆಯೇ ಇಲ್ಲ ಅದಕ್ಕೆ ಅನ್ನೋ ರೀತಿಯಲ್ಲಿ. ಕೊನೆಯದಾಗಿ ಕ್ಷಮೆ ಕೇಳ್ತೀನಿ, ಶಶಾಂಕ್ ಜೊತೆಯಲ್ಲಿದ್ದಾರೆ. ಆಮೇಲೆ ಶಶಾಂಕ್ ಬೇರೆ, ನಾನು ಎಷ್ಟೋ ವರ್ಷಗಳಿಂದ ರಂಗಾಯಣದಲ್ಲಿ ಬರೆದಿರೋಂಥ ಡರ್ಬರ್ ಬುಡ್ಡಣ್ಣ ನಾಟಕದಲ್ಲಿ ಬುಡ್ಡಣ್ಣನ ಪಾತ್ರ ಮಾಡಿದ್ರಂತೆ, ಈಗ ಗೊತ್ತಾಯಿತು, ಭಾಳ ಸಂತೋಷ ಆಯಿತು. ಯಂಗ್ಸ್ಟರ್ಸ್ ಜೊತೆಗೆ ಈ ಥರ ವೇದಿಕೆ ಹಂಚ್ಕೊಂಡಿದ್ದು. ಸಾರಿ ಶಶಾಂಕ್, ನಾನು ಮುಸ್ತಾಫ ನೋಡಿಲ್ಲವಾಗಿ ಕ್ಷಮೆ ಕೋರಿ ಅದರ ಟೀಸರ್ ಕಂಡು ಇದು ಇವತ್ತಿನ ಸಿನಿಮಾ ವ್ಯಾಕರಣಕ್ಕೆ ತನ್ನದೇ ಛಂದಸ್ ಕಂಡುಕೊಳ್ತಾ ಇರೋವಂಥ ಒಂದು ಪ್ರಯತ್ನ ಅಂತ ಅನ್ನಿಸಿದೆ.
ತೇಜಸ್ವಿಯರ ಸೃಷ್ಟಿ ಜಗತ್ತು ಭಾಳ ದೊಡ್ಡದು, ಭಾಳ ವೈವಿಧ್ಯಮಯವಾಗಿರೋದು. ಒಂದೊಂದು ಪಾತ್ರನೂ ಒಂದೊಂದು ಕಿರಿಜರಿಯಂಥ ಚಿತ್ರಗಳನ್ನು ಮೂಡಿಸೋದಕ್ಕೆ ಬೇಕಾದಂಥ ಪಾತಳಿನ ಒದಗಿಸ್ತವೆ. ಹೀಗೇಳಿ ಇಷ್ಟಾಗಿಯೂ ಕೂಡ ಸಿನಿಮಾ ಪ್ರಪಂಚದ ಸಿನಿಮಾ ಜಗತ್ತಿನಲ್ಲಿ ನಿಜಕ್ಕೂ ಕೂಡ ತೇಜಸ್ವಿಯವರ ಚಿತ್ರಗಳು ಖಂಡಿತವಾಗಿಯೂ ಕೂಡ ಮುಂದೆ ಮಾಡೋದಿರ್ಬೋದು, ಈಗ ಮಾಡಿರೋ ಸಿನಿಮಾಗಳಿರ್ಬೋದು, ಅವು ಆ ಪರಿಧಿಯಲ್ಲಿ ನಿಲ್ತವೆ ಅಂಥೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೊತೆಗೆ ಇಲ್ಲೊಂದು ತುಂಬ ಒಳ್ಳೆಯ ಸ್ಟೇಟ್ಮೆಂಟ್ ಒಂದನ್ನು ಇದ್ರ ಮೇಲೆ ಹಾಕಿದ್ದಾರೆ. ಇದ್ರ ಬಗ್ಗೆ ನಾನು ಗಮನ ಸೆಳೀಬೇಕು ಅನ್ನಿಸ್ತು ನನಗೆ. ಒಡೆದ ಬದುಕುಗಳನ್ನು ಬದುಕಿ ಸಾಕಾಗಿದೆ, ಹೊಸ ದಿಗಂತಗಳತ್ತ ಅನ್ವೇಷಣೆ ಹೊರಡಬೇಕಿದೆ. ಇದು ಇವತ್ತು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಯಾಕೆಂತಂದರೆ ಫಾಸ್ಟ್ ಸತ್ತೋಗಿದೆ, ಎರೇಸ್ ಆಗ್ತಾ ಇದೆ. ಅದು ಎಷ್ಟು ಫಾಸ್ಟಾಗಿ ನಮ್ಮ ಗತ ಎರೇಸ್ ಆಗ್ತಾ ಇದೆ ಅಂದರೆ ಅನುಕ್ಷಣವೂ ಕೂಡ ಎರೇಸ್ ಆಗ್ತಾ ಇದೆ, ಆಗೋಗ್ತಾ ಇದೆ. ಆಮೇಲಿಂದನೂ ಈ ವರ್ತಮಾನ ಅತ್ಯಂತ ಕದಡಿದ ನೀರಾಗಿದೆ, ಪ್ರಕ್ಷುಬ್ಧವಾಗಿದೆ. ಮುಂದಿನ ಭವಿಷ್ಯ ಗೊತ್ತಿಲ್ಲ ದಿಕ್ಕ್ಯಾವುದು ಅನ್ನೋ ಈ ಥರ ಒಂದು ಸ್ಥಿತಿಯಲ್ಲಿ ತೇಜಸ್ವಿಯವರು ಅವರ ಏನು ನುಡಿಗಳಿದಾವಲ್ಲ, ಆ ನುಡಿಗಳು ನಿಜಕ್ಕೂ ಕೂಡ ಹೊಸ ಮನುಷ್ಯನ ಹುಟ್ಟಿಗೆ ಖಂಡಿತವಾಗಿಯೂ ಕೂಡ ಪ್ರಾಣ ಕೊಡ್ತವೆ ಅಂತ ಹೇಳ್ತಾ ಆ ನಂಬಿಕೆಯಿಂದ ನಾನು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನನ್ನನ್ನು ಇಲ್ಲಿ ಕರೆಸಿ ಈ ಮಾತುಗಳನ್ನು ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಶಿವಾರೆಡ್ಡಿಯವರಿಗೆ ಮತ್ತು Munuswamy and sons, M Chandrashekhar Prathishtana, Poornachandra ಸಾಂಸ್ಕೃತಿಕ ಅಧ್ಯಯನ ಕೇಂದ್ರದ ಎಲ್ಲರಿಗೂ ಕೂಡ ನಾನು ಶರಣ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. Thank you.